ಇಂಟ್ರೊಡಕ್ಷನ್ ಮಾಡಿದಾಗ ಹೇಳ್ಕೊಡಿ.
Okay.
Hi hello, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡೋಕೆ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಹೊಸ ಕೋರ್ಸ್ ಸ್ಟಾರ್ಟ್ ಆಗಿದ್ದು. ತುಂಬ ಜನ ಕೇಳ್ತಿದ್ರಿ, ಏನು ಎಜುಕೇಷನ್ ಮುಗೀತು, ಜಾಬ್ ಹುಡುಕ್ತಿದ್ದೀರಾ ಜಾಬ್ ಹುಡುಕ್ತಿದ್ದೀರಾ ಅಂತ. ಇಲ್ಲ ಇಲ್ಲ, ನಾನೀಗ ಒನ್ ಮಂತ್ಗೆ ಕೋರ್ಸು ಸೇರ್ಕೊಂಡಿದ್ದೀನಿ ಮೇಕಪ್ ಆರ್ಟಿಸ್ಟ್ ಆಗೋಕ್ಕೋಸ್ಕರ. One month thirty five days ಅಷ್ಟೇ. ಇವತ್ತು ನಾನು ಫಸ್ಟೇ ಆಗಿತ್ತು, ನಾನು ಹೋಗಿದ್ದು ಬಂದೆ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗಾಗಿ ನೀವು ಕೊನೆವರೆಗೂ ನನ್ನ ವಿಡಿಯೋನ ವಾಚ್ ಮಾಡಬೇಕು. ಫಸ್ಟ್ ಯಾರ ಹತ್ರ ಸೇರ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ, ನನ್ನ ಇವಾಗ ಒಂದು ವಿಡಿಯೋ ನಾನು ಪೋಸ್ಟ್ ಮಾಡಿದ್ದೀನಿ ಶಾರ್ಟ್ ವಿಡಿಯೋದಲ್ಲಿ, ಅದ್ರಲ್ಲಿ ನೀವು ಹೋಗಿ ನೋಡಿದ್ರೆ ನಾನು ಯಾರ ಹತ್ರ ಸೇರ್ಕೊಂಡಿದ್ದೀನಿ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಬನ್ನಿ, ನಾನು ತೋರಿಸ್ತೀನಿ ಫಸ್ಟ್ ಅವ್ರು ನಮಗೆ ಓದೋಕ್ಕೆ ಏನು ಕೊಟ್ಟರು ಅಂತ.
ಇನ್ನು ಇಲ್ಲ, ಎರಡು ಒಂದು ಗ್ರೌಂಡ್ ಕ್ಲೋಸ್ ಆಗ ಕ್ಲೋಸ್ ಕ್ಲೋಸ್ ಆಗ.
ಬಾಯ್.
ಬಾಯ್ ಬಾಯ್.
ಇವ್ರ ಹತ್ರ ನಾವು ಸೇರ್ಕೊಂಡಿರೋದು. ಬ್ರಷ್ ಇಟ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಿದಾರಲ್ವಾ? ಹೋದಾಗ ನಮ್ಗೆ ಕೊಟ್ಟಿದ್ದು ಅವ್ರು ಇದನ್ನೇ ಇದನ್ನ ಇಸ್ಕೊಂಡ್ವಿ. ಅದಾದ್ಮೇಲೆ ಅವರು ಏನು ಮಾತಾಡ್ಬೇಕು ಅದೆಲ್ಲ ಮಾತಾಡಿ ನಮ್ಗೆ ಹೇಳಾಯ್ತು. ನೆಕ್ಸ್ಟ್ ಎಲ್ಲರಿಗೂ ಒಬ್ಬೊಬ್ರಿಗೆ ಕರೆದ್ಬಿಟ್ಟು ಈ ಮೂರು ಕೊಟ್ಟರು. ನೋಡ್ತಿರ್ಬೋದು, ನಿಮಗೆ ಕಾಣಿಸ್ತಾ ಐತೆ. ಫಸ್ಟ್ ಇದನ್ನ ಓಪನ್ ಮಾಡ್ತೀನಿ. ಇದೇನಿರ್ಬೋದು ನೀವೇ ಗೆಸ್ ಮಾಡಿ. ನಮಗೂ ಸ್ಟಾರ್ಟಿಂಗ್ ಗೊತ್ತಿರ್ಲಿಲ್ಲ, ಆಮೇಲೆ ಗೊತ್ತಾಯ್ತು ಇದೊಂದು ಗೊಂಬೆ ಅಂತ.
ಎರಡು ಡಮ್ಮಿ.
ಎಷ್ಟು ಮುದ್ದಾಗಿದ್ದಾಳೆ ಅಂದ್ರೆ ಇವಳು ನೋಡಿ, ಎಷ್ಟು ಕ್ಯೂಟ್ ಆಗಿ ನನ್ ತರನೇ ಇದ್ದಾಳೆ.
ಯಾರ ತರ ಇದೆ ಅದು? ನನ್ನ ಥರ ಇದ್ದಾಳೆ.
ತುಂಬಾ ಖುಷಿ ಆಯ್ತೈತೆ ಇವಳ ನೋಡಿ.
ಏರ್ ಮಾತ್ರ ಚೇಂಜು.
ನೋಡಿ, ತುಂಬಾ ಕ್ಯೂಟ್ ಆಗಿದ್ದಾಳಲ್ವಾ?
ಹ್ಮ್.
ಖುಷಿ ಇದು ಇವಳಿಗೆ ನಾವು ಯಾವಾಗ್ಲೂ ಏರ್ ಬಾರಿಸ್ತಾನೆ ಇರ್ಬೇಕು. ಟ್ರೈ ಮಾಡ್ತಾರ, ನಮ್ಗೆ ಹೆಲ್ಪ್ ಮಾಡ್ತಾಳೆ ಇವಳು ಅನ್ಕೊಂಡಿದೀನಿ. ಇದನ್ನ ನೆಕ್ಸ್ಟ್ ಅಲ್ಲೇ ಇಟ್ಬಿಟ್ಟು ಬರ್ತೀನಿ, ಕ್ಯಾರಿ ಮಾಡಕ್ಕಾಗಲ್ಲ. ನೆಕ್ಸ್ಟ್ ಬಂದ್ರೆ ಇದು, ಇದೇನ್ಕೆ ಅಂತಾನೆ ನಮ್ಗೆ ಗೊತ್ತಿರ್ಲಿಲ್ಲ, ಆಮೇಲೆ ಗೊತ್ತಾಯ್ತು ಏನಕ್ಕೆ ಅಂತ.
Pooja Madhu makeup artist ಬರ್ತಕಲ್ಲಿ.
ನಾನು ಹೇಳ್ತೀನಿ, ನೋಡ್ತಾ ಇರಿ. ಇಷ್ಟು ಕೊಟ್ಟಿದ್ದಾರೆ. ಇದು ಕಾಜಲ್ಲು, ಇದು ಲಿಪ್ಸ್ಟಿಕ್ಕು.
ಓಪನ್ ಮಾಡಿ.
ಇದು ಮೂರ್ ಜನಕ್ಕೆ ಮಾತ್ರ ಈ ತರ ಲಿಪ್ಸ್ಟಿಕ್ ಸಿಕ್ಕಿರೋದು, ಇನ್ನು ಬೇರೆಯವ್ರಿಗೆಲ್ಲ ಬೇರೆ ತರ.
ಬೇರೆ ಬ್ರ್ಯಾಂಡ್.
ಬ್ರ್ಯಾಂಡ್ ಬೇರೆ, ಲಿಪ್ಸ್ಟಿಕ್ ಮಾತ್ರ ಕೊಟ್ಟಿದ್ದಾರೆ.
ಈ ಥರ
ನೋಡಿ, ಸಖತ್ತಾಗಿದೆ.
ಎಷ್ಟಿದೆ?
ಒಂದು ಡಜನ್.
ಟ್ವೆಲ್ ಇದೆ, ಟ್ವೆಲ್ ಇದೆ, ಟ್ವೆಲ್ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಹಾಂ,
ನನಗೆ ಹೆಂಗೋ ಡೈಲಿ ಯೂಸ್ಗಾಗುತ್ತೆ.
ಓ,
ಮೇಕಪ್ ಮಾಡೋಕೆ ನೋಡಿ ಡೈಲಿ ಯೂಸ್.
ಡೈಲಿ ಯೂಸ್ ನನಗೆಲ್ಲ, ಮಾಡೋರಿಗೆ ಕಲಿಯೋಕ್ಕೋಸ್ಕರ ಕಲಿಯೋಕ್ಕೋಸ್ಕರ ಡೈಲಿ ಯೂಸ್ಗಾಗುತ್ತೆ.
ಹಂಗನ್ಬೇಕು.
ನೆಕ್ಸ್ಟ್ ಇದು ಬೆಳ್ಳಿ ಅಂದ್ರೆ ಎಲ್ಲೋ ಬೆಳ್ಳಿ ಕೊಟ್ಬಿಡ್ತವ್ರೆ ಅನ್ಕೊಂಡೆ, ಆಮೇಲೆ ಗೊತ್ತಾಯ್ತು ಬೆಳ್ಳಿ ಬ್ರಷ್ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಬ್ರಷ್ಷು. ಇದೆಲ್ಲ ನಮಗೆ ಹಿಡಿಯೋಕ್ಕೆ ಬರಲ್ಲ, ನೋಡೋಣ ಫಸ್ಟ್ ಟೈಮ್ ಅವ್ರು ಹೇಳ್ಕೊಡ್ತಾರೆ.
ಹ್ಞೂ,
ನೆಕ್ಸ್ಟ್ ಇದು I I makeup ಅನಿಸುತ್ತೆ. ಇದನ್ನು ಓಪನ್ ಮಾಡಿ ನೋಡ್ಬಿಡೋಣ ಹೇಗಿದೆ
ಸಖತ್ತಾಗಿದೆ. ತೋರ್ಸು ತೋರ್ಸು.
ನೋಡಿ.
ಹ್ಞೂ, ಈ ಥರ ಚೆನ್ನಾಗದೆ.
ಹಾಂ, ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ I makeup ಇದು. ಇದನ್ನ ಯೂಸ್ ಮಾಡಿಕೊಂಡು ನಾವೆಲ್ಲರಿಗೂ I makeup ಮಾಡಬೇಕು. ಸಕ್ಕದಾಗಿದೆ. ನನಗಂತೂ ಇದಂತೂ ತುಂಬ ಇಷ್ಟ ಆಯಿತು. I love this.
Branded eye cup makeup.
ಹ್ಞೂ, ಕಲ್ತ್ಮೇಲೆ ಇವೆಲ್ಲ.
ನೆಕ್ಸ್ಟ್ ಇದು ಚೌಲಿ,
ಚೌಲಿ ಚೆನ್ನಾಗದೆ.
ದೊಡ್ಡದಾಗೆ ಐತೆ, ಬಟ್ ಈಗ ಬೇಡ ಓಪನ್ ಮಾಡೋದು.
ಹ್ಞೂ, ಈಗ ಓಪನ್ ಮಾಡೋದು ಬೇಡ.
ಇದು ಬ್ಲೆಂಡರ್, ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ.
ಹ್ಞೂ,
ಹೌದು,
ಇದೆಲ್ಲ ಹೇಗೆ ಯೂಸ್ ಮಾಡೋದು ನಾವು
ರಿಬ್ಬನ್ನು
ಬನ್ನ
ಸ್ಟಾರ್ಟಿಂಗ್ ಅಲ್ವಾ. ಇದು ಮಾಯಿಶ್ಚರೈಸರು. ಇದು ಹೇಗಿದೆ ನೋಡೋಣ ಬನ್ನಿ.
ಎಲ್ಲ
ಯಾವುದಿದು? ಅಕ್ಯೂ ಪ್ಲಸ್ಟ್. ಓಪನ್ ಮಾಡೋಕ್ಕೆ
ಕಲ್ತ್ಕೊ.
ನೋಡಿ, ಇದು ಅಷ್ಟೇ ತುಂಬಾನೇ ಸಕ್ಕತ್ತಾಗಿದೆ ಮಾಯಿಶ್ಚರೈಸರು.
ನೋಡಲಿಕ್ಕೆ ಚೆನ್ನಾಗಿದೆ.
ನೋಡ್ಲಿಕ್ಕೆ ಚೆನ್ನಾಗಿದೆ. ನ್ಯೂಸ್ ಫಸ್ಟ್ ಟೈಮ್ ಅಲ್ವಾ, ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಮುಂದೆ
ಆಮೇಲೆ ಆಮೇಲೆ ಇದ್ರ ಬಗ್ಗೆ ನಾವೇ ನಿಮ್ಗೆ ಹೇಳ್ಕೊಡ್ತೀವಿ.
ಕೊಡ್ತೀವಿ.
ಇದಾಯ್ತಲ್ಲ, ಇದು ಆಯ್ತು. ಇದು ಜಡೆ ಲಾಸ್ಟ್ ಕೆಳಗಡೆ ಇರುತ್ತಲ್ಲ,
ಮುಗಿದದೆ
ಚೋಲಿ ಥರ ಲಾಸ್ಟಲ್ಲಿ.
ಚೌಲಿ ಅದು.
ಜಡೆಗೆ ಹಾಕೋದು ಚೌಳಿ.
ಇದು ಸ್ಪ್ರೇ ಮಾಡೋದು ಏರ್ಗೆ, ಏರ್ ಬಾಚ್ಬೇಕಾದ್ರೆ ಸ್ಪ್ರೇ ಮಾಡ್ತೀವಲ್ಲ ಅದು. ಇದು
ಇದು
ಇದು ಕ್ರೀಮು, ಫೌಂಡೇಶನ್.
ಇವತ್ತೇನೋ
ಇದು ನಿಮ್ಮ ಫೇಸ್ ಕಲರ್ ಇರುತ್ತಲ್ಲ, ಅದ್ರಾಗ ಮ್ಯಾಚ್ ಮಾಡ್ಬೇಕು ನಾವು ಫೌಂಡೇಶನ್.
ಇದಾ?
ಇಷ್ಟ ಈ ತರ
ಹ್ಞೂ,
ವಾ, ಸಖತ್ತಾಗಿದೆ,
ವೆರೈಟಿ ವೆರೈಟೀಸ್ ಆಫ್ ಕಲರ್ಸ್ ಇರ್ತದಲ್ಲ, ಆ ಫೇಸ್ಗೆ ನಾವು ಮ್ಯಾಚ್ ಮಾಡೋದಿದು.
ಸಖತ್ತಾಗಿದೆ. ನಾನು ಕಾಣ್ತಾ ಇದ್ದೀನಿ, ಸುಮಕ ಕಾಣ್ತವ್ರೆ.
ಸಕ್ಕದಾಗಿದೆ. ನನಗೆ ಈ ಟೂ ಪ್ರಾಡಕ್ಟ್ಸ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಕೈಯೆಲ್ಲ ಟಚ್ ಮಾಡೋಣ.
ಚೆನ್ನಾಗದೆ.
ನೋಡಿ ಫೌಂಡೇಶನ್ ಇನ್ನೂ ಇದೆ.
ಇದು ಒಳಗಿತ್ತೇನು ಇದೆಲ್ಲ ಆಮೇಲೆ ಇಟ್ಕೊಳವ. ಅಂದರೆ ನಮ್ಗೀಗ ಪ್ರಾಡಕ್ಟ್ಸ್ ಏನಾರ ಇಲ್ಲಿ ಈ ಥರ ಬೇರೆ ಬೇರೆ ಸಪ್ರೇಟ್ ಮಾಡ್ಕೋಕೆ ಇದು ಯೂಸ್ ಆಗುತ್ತೆ. ಇದು ಅದಕ್ಕೋಸ್ಕರ ಇದಿರೋದು. ಇದನ್ನ ತಗೊಳಕೇನೋ. ಮೂರನೇದು ಇದೇನೆ, ಇದ್ರಲ್ಲಿ ಏನಿರ್ಬೋದು ನೋಡೋಣ ಬನ್ನಿ. ಓಪನ್ ಮಾಡ್ತಾ ಇದ್ದೀನಿ ನೋಡಿ.
Variety of hair combs,
Varieties of ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದೆ ಕೋಮು. ಇದು ಕಡ್ಡಿ, ಇದೇನು ಯೂಸ್ ಮಾಡ್ತಾರೆ ಗೊತ್ತಿಲ್ಲ. ಬಾಕ್ಸ್ ಟಂಟಡಾನ್ ನೋಡ್ತಾ ಇರ್ಬೋದು. ಇದೆಲ್ಲ ಹೇಗೆ ಯೂಸ್ ಮಾಡೋ ಪಿನ್ನಗಳು, Hair pins.
hair pins.
ಇದು ರಬ್ಬರು ಸಣ್ಣಕ್ಕೈತೆ, ಇದು ವೈಟು, ಇದು ವೈಟು ಸ್ವಲ್ಪ ದಪ್ಪ ಐತೆ, ಇದು ಬ್ಲ್ಯಾಕ್ ಕಲರ್ ಸ್ವಲ್ಪ ದಪ್ಪ ಐತೆ. ಇದು ಏರಿಗೆ ಮಧ್ಯ ಮಧ್ಯ ನಾವು ಸ್ಟ್ರೈಟ್ ಮಾಡಬೇಕಾದಾಗ ಒಂದಷ್ಟು ಏರ್ಗಳನ್ನ ನಾವು ಮೇಲ್ಗಡೆ ಕಟ್ಟೋಕ್ಕೆ ಇವು ಬೇಕಾಗುತ್ತೇನೆ. ಇದು ಅಷ್ಟೇ ದೊಡ್ಡದು, ಇದೇನೋ ಗೊತ್ತಿಲ್ಲ. ಇದು ಟ್ರೆಡ್ಡು.
ಅಷ್ಟೇ ಗೈಸ್.
ಇಷ್ಟೇ ಗೈಸ್ ಕೊಟ್ಟಿರೋದು. ಇದೆಲ್ಲ ಏಯ್ಟೀನ್ ತೌಸಂಡ್ ಪ್ರಾಡಕ್ಟ್ಸ್ ನಮಗೆ ಅವರು ಫ್ರೀಯಾಗಿ ಕೊಟ್ಟಿರೋದು. ಇವತ್ತು ಫಸ್ಟೇ ಆಗಿತ್ತು, ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಅವ್ರು ಮಾತಾಡಿದ್ರು, ಏನೇನು ಇನ್ಫಾರ್ಮೇಷನ್ ಕೊಡಬೇಕು ಅದೆಲ್ಲ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇದು ನಿಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಪ್ರತಿದಿನವೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ನೀವು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you so much. Bye bye.